ನಮಸ್ಕಾರ. ಭಾವನೆಗಳು ಬಲು ಸೂಕ್ಷ್ಮ. ಎಲ್ಲರ ಭಾವಗಳು ಕೂಡ ವಿಧ ವಿಧ. ನಮ್ಮ ಭಾವನೆ ತಕ್ಕಂತೆ ಮತ್ತೊಬ್ಬರದಿರಲ್ಲ, ಮತ್ತೊಬ್ಬರ ತಕ್ಕಂತೆ ಇನ್ನೊಬ್ಬರದಿರಲ್ಲ. ಎಲ್ಲರ ಭಾವನೆಗಳು ಕೂಡ ಬೇರೆ ಬೇರೆ. ಆದ್ರೆ ಅವು ಅಷ್ಟೇ ಸೂಕ್ಷ್ಮ, ಹೂವಿದ್ದಂಗೆ ಅವು. ಹೂವನ್ನ ಮೃದುವಾಗಿ ನಾವು ಸ್ವೀಕರಿಸಿ ಅದರ ಸುಗಂಧವನ್ನ ಹೀರಿ ಅದರ ಸೌಂದರ್ಯವನ್ನ ಸವದೇವಂದ್ರ ಸೊಗಸಾಗಿರ್ತದೆ ಅದು. ಅದು ಕೋಮಲ, ಅದು ಹೂ, ಅದರಷ್ಟೇ ಕೋಮಲ ಭಾವನೆ. ಕೆಲವೊಂದು ಸಂದರ್ಭದಾಗ ಏನಾಗ್ತದೆ ಅಂದ್ರೆ ಬೇರೆಯವರು ನಮ್ಮ ಭಾವನೆ ಜೊತೆ ಆಟ ಆಡಿ ಹೋಗ್ಬಿಡ್ತಾರೆ. ಆ ಸಂದರ್ಭದಲ್ಲಿ ನಮ್ಗೆ ತುಂಬಾ ನೋವಾಗ್ತದೆ. ಇನ್ನೊಬ್ಬರ ಭಾವನೆಗಳ ಜೊತೆ ಆಟವಾಡುವುದೆಂದರೆ ಅವರನ್ನು ಕೊಂದು ಹಾಕುವುದು ಅಂತ ಅರ್ಥ. ಭಾವನೆಗಳ ಜೊತೆ ಆಟ ಆಡೋದಂದ್ರೆ ಅವರನ್ನು ಕೊಲ್ಲುವುದು ಅಂತ ಅರ್ಥ. ಅದಕ್ಕೆ ಯಾರ ಭಾವನೆಗಳ ಜೊತೆ ನಾವು ತಿಳಿದು ತಿಳಿದು ಆಟ ಆಡಕತ್ತಿದ್ದೀವಿ ಅಂದ್ರೆ ಅದು ಬಿಟ್ಬಿಡ್ಬೇಕು. ಒಂದು ಕೊಲೆ ಮಾಡೋದು ಚಲೋ, ಆದ್ರೆ ಭಾವನೆಗಳ ಜೊತೆ ಆಟ ಆಡೋದು ಚಲೋ ಅಲ್ಲ. ಅಲ್ಲಿ ಬಹಳ ದೊಡ್ಡ ನೋವನ್ನು ನೀಡಿದಂಗಾಗ್ತದೆ ನಮ್ಗೆ, ಬಹಳ ದೊಡ್ಡ ನೋವು. ಒಂದ್ರ ಯಾವ ನೋವು ಇಲ್ಲ ಅಲ್ಲಿ, ಒಂದು ಕ್ಷಣದಲ್ಲಿ ಅಲ್ಲಿ ಸ್ವಲ್ಪ ಒಂದಿಷ್ಟು ಕ್ಷಣಗಳ ನೋವು ಅಷ್ಟೇ ಇರ್ತದೆ ಅದು. ಆ ಕೊಲೆ ಆಗುತ್ತಾನ, ಕೊಲೆ ಆದ್ಮೇಲೆ ಮುಗೀತು. ಆ ಕೊಲೆ ಆದಂಥ ವ್ಯಕ್ತಿಗೆ ಯಾವ ನೋವು ಇಲ್ಲ. ಆದ್ರೆ ಇದು ಭಾವನೆಗಳ ಜೊತೆ ಆಟ ಆಡುವುದಿಲ್ಲ, ಇದು ಜೀವಂತ ಮನುಷ್ಯನನ್ನು ಸುಡುವಂತ ಕೆಲಸ ಇದು. ಇನ್ನೊಬ್ಬರ ಭಾವನೆ ಜೊತೆ ಆಟವಾಡುವುದು ಮಹಾಪಾಪ. ಅದರಷ್ಟು ಪಾಪನೇ ಯಾವುದಿಲ್ಲ. ಆದ್ರೂ ಕೆಲವೊಬ್ರು ಭಾವನೆಗಳ ಜೊತೆ ಆಟ ಆಡಿ ಬಿಡ್ತಾರೆ. ಅದು ತಿಳಿಯದೇ ಆಗಿತ್ತು ಅಂದ್ರೆ ಸರಿ, ತಿಳಿದು ತಿಳಿದು ಭಾವನೆಗಳ ಜೊತೆ ಆಟ ಆಡುವುದಿದೆಯಲ್ಲ, ಅದು ದೊಡ್ಡ ತಪ್ಪು. ಕೆಲವೊಂದ್ಸರಿ ಕೆಲವೊಬ್ರು ನಮ್ಮನ್ನು ಏನೋ ತಿಳ್ಕೊಂಡ್ಬಿಟ್ಟಿರ್ತಾರೆ, ನಾವು ಹಂಗಿರೋದೇ ಇಲ್ಲ, ನಾವು ಹಂಗೆ ತೋರ್ಪಡಿಸಿಕೊಂಡಿರೋದನ್ನೂ ಇಲ್ಲ. ಆದ್ರೆ ಅವ್ರು ಅಪಾರ್ಥ ಮಾಡ್ಕೊಂಡಿರ್ತಾರ, ಅವ್ರು ನಮ್ಮನ್ನ ಆ ಭಾವನೆಗಳಿಂದ ನೋಡ್ತಿರ್ತಾರ, ಆ ಗೌರವಗಳಿಂದ ನೋಡ್ತಿರ್ತಾರ. ಆದ್ರೆ ಹಿಂದ್ರಡಿಗೆ ನಾವು ಹಂಗಿಲ್ಲ ಅಂತ ಗೊತ್ತಾದಾಗ ಅವ್ರಿಗೆ ನೋವಾಗ್ತದೆ. ಅದು ನಮ್ಮ ತಪ್ಪಲ್ಲ. ನಾವು ಯಾವುದೇ ನಟನೆ ಮಾಡಿರೋದಿಲ್ಲ ಅವರನ್ನ ನಂಬಿಸುವುದಕ್ಕಾಗಿ. ಅವರನ್ನ ಅವ್ರು ತಿಳ್ಕೊಂಡಿರ್ತಾರೆ ಕೆಲವರು, ಹಂಗನ್ನಾಗಿರ್ತಾರೆ. ಅವಾಗ ಭಾವನೆಗಳ ಜೊತೆ ಆಟ ಆಡ್ದಂಗೆ ಆಗಲ್ಲ. ಅವ್ರು ತಿಳ್ಕೊಂಡಿದ್ದ ತಪ್ಪದ, ಅವರು ನೋವು ಅನುಭವಿಸ್ತಾರೆ ಸತ್ಯ ಗೊತ್ತಾದಾಗ. ಅದೇ ರೀತಿ ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ ತಿಳಿದು ತಿಳಿದು ಭಾವನೆಗಳ ಜೊತೆ ಆಟ ಆಡ್ತಾರೆ. ಸುಮ್ಮನೆ ಒಳ್ಳೆಯವರಾಗಿ ನಮ್ಮ ಎದುರು ಬಂದು ನಿಂತ್ಕೊಂತಾರೆ. ಅವರ ಮಾತಿಗೂ ಅವರ ಕೃತಿಗೂ ಸಂಬಂಧ ಇರಲ್ಲ. ಅವರು ತುಂಬಾ ಒಳ್ಳೆ ಮಾತುಗಳನ್ನ ಆಡಿ ನಮ್ಮ ಮನಸ್ಸನ್ನ ತಮ್ಮ ಕಡೆ ಸೆಳ್ಕೊಂಡ್ಬಿಡ್ತಾರೆ. ಕೊನೆಗೆ ಒಂದಿನ ನಮಗೆ ಮೋಸ ಮಾಡಿಬಿಡ್ತಾರೆ. ಆವಾಗ ನಮಗನ್ನಿಸ್ತದ ನಮ್ಮ ಭಾವನೆಗಳ ಜೊತೆ ಆಟ ಆಡಿದರು ಅವರು, ಅದು ತಪ್ಪು, ಅದು ಆಗ್ಬಾರ್ದು. ಯಾಕಂದ್ರೆ ಅಲ್ಲಿ ಬರೇ ಒಂದು ನಂಬಿಕೆ ಅಷ್ಟೇ ಕಳೆದುಕೊಳ್ಳುವುದು ಕೆಲಸ ಆಗೋದಿಲ್ಲ, ಒಂದು ಮನಸ್ಸನ್ನ ಕೊಲೆ ಮಾಡುವ ಕೆಲಸನೂ ಆಗ್ತದೆ. ಅಲ್ಲಿ ಮನಸ್ಸು ವಿಲ ವಿಲ ಒದ್ದಾಡಿ ಹೋಗ್ತದೆ. ಅಲ್ಲಿ ಒಂದು ವಿಶ್ವಾಸಘಾತಕ ಕೆಲಸ ಅಂತ ಸರಳಾಗಿ ಹೇಳ್ಬೋದು. ಆದರೆ ಆ ನೋವು ಏನಿದೆಯಲ್ಲ, ಆ ನೋವು ಅನುಭವಿಸೋದು ತುಂಬಾ ಕಷ್ಟ. ಈ ರೀತಿ ಎಲ್ಲರ ಜೀವನದಲ್ಲಿ ನಮ್ಗೆಲ್ಲ ಅನುಭವಗಳಾಗಿರ್ತಾವ. ಯಾಕಾಗಿರ್ತಾವ ಅಂದ್ರೆ ನಾವು ಕೆಲವೊಬ್ಬರನ್ನ ತಪ್ಪರ್ಥ ಮಾಡ್ಕೊಂಡಿರ್ತೀವಿ, ನಂಬಿರ್ತೀವಿ, ಅವರು ಅಷ್ಟು ಒಳ್ಳೆಯವ್ರನ್ನ ಇರೋದಿಲ್ಲ. ನಾವೆಷ್ಟು ತಿಳ್ಕೊಂಡಿರ್ತೀವಿ ಅಷ್ಟು ಒಳ್ಳೆಯವ್ರು ಇರೋದಿಲ್ಲ. ಆದ್ರೆ ಅವ್ರ ಮಾತುಗಳು ಸಿಹಿ ಮುತ್ತಿನಂತಾಗಿರ್ತಾವ, ಅದಕ್ಕೆ ನಂಬಿರ್ತೀವಿ. ಇಂದ್ರಳಿಗೆ ಈಗ ಮೋಸ ಹೋಗ್ತೀವಿ, ಹೋಗಿಂದ ಏನು ಮಾಡೋಕ್ಕಾಗಲ್ಲ. ಇನ್ನು ಕೆಲವೊಂದು ಸಂದರ್ಭದಾಗ ಏನಾಗಿರ್ತದಂದ್ರ ಅವ್ರ ಕಠೋರ ಮಾತನ್ನು ಇರ್ತಾವ, ಕಠೋರ ವರ್ತನೆನೂ ಇರ್ತಾವ. ಆದ್ರೆ ನಾವ್ಯಾಕೋ ಮನಸ್ಸು ಹೊತ್ಬಿಟ್ಟಿರ್ತೀವಿ. ಅವ್ರು ನಮ್ಮನ್ನು ಮೊದಲದು ಯಾವುದೇ ಮೆಚ್ಚಿಸ್ಬೇಕನ್ನೋ ಎದ್ರೊಳಗೆ ಇರೋದೇ ಇಲ್ಲ. ಆದ್ರೂ ನಾವು ಅವರನ್ನ ಮೆಚ್ಚಿರ್ತೀವಿ, ಅವರನ್ನ ಇಷ್ಟಪಟ್ಟಿರ್ತೀವಿ. ಕೊನೆಗೆ ಅವರು ನಮ್ಮಿಂದ ಏನೋ ಒಂದು ದೂರ ಆದ್ರೆ ಅಂದ್ರೆ ಅವಾಗ ನಮ್ಮ ಭಾವನೆಗಳು ಪೆಟ್ಟಾಗ್ತದ. ಆದ್ರೆ ಅಲ್ಲಿ ಅವ್ರದ್ದೇನು ತಪ್ಪಿಲ್ಲ, ತಪ್ಪೆಲ್ಲ ನಮ್ದೇ. ನಾವು ಅವರನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡ್ವಿ ಅಷ್ಟೇ. ಇನ್ನು ಮೂರನೇ ಪ್ರಸಂಗ ಒಂದಿದೆ. ಯಾರೋ ಯಾರ ಬಗ್ಗೆನೂ ಬಂದು ನಮ್ಗೆ ಹೇಳಿರ್ತಾರೆ, ನಾವು ಅವರನ್ನು ನಂಬಿರ್ತೀವಿ, ನೇರವಾಗಿ ಆ ವ್ಯಕ್ತಿಯನ್ನ ನೋಡಿರೋದಿಲ್ಲ. ಹಿಂಗ ಆರಂತೊಳಗೆ ಒಂದು ದೊಡ್ಡದಾದ ಒಂದು ಕಲ್ಪನೆ ನಮ್ಮ ಮನಸ್ಸಿನಲ್ಲಿ ಕಟ್ಕೊಂಡಿರ್ತೀವಿ, ಕನಸನ್ನ ಕಟ್ಕೊಂಡಿರ್ತೀವಿ, ಒಂದು ಕಲ್ಪನೆಯನ್ನ ಕಟ್ಕೊಂಡಿರ್ತೀವಿ ಆ ವ್ಯಕ್ತಿಯ ಬಗ್ಗೆ. ಯಾರ್ಯಾರಿಂದ ಕೇಳಿರ್ತೀವಿ, ನಾವು ನೇರವಾಗಿ ಆ ವ್ಯಕ್ತಿಯನ್ನ ನೋಡಿರೋದಿಲ್ಲ. ಆದ್ರೆ ಆ ವ್ಯಕ್ತಿ ಬಗ್ಗೆ ಒಂದು ಉತ್ತಮ ಅಭಿಪ್ರಾಯದ ಕಲ್ಪನೆ ನಮ್ಮಲ್ಲಿರ್ತದ. ಅಂತ ಸಂದರ್ಭದಲ್ಲಿ ಆ ನಿಜ ವ್ಯಕ್ತಿಯನ್ನ ನೋಡಿ ಆತನ ವರ್ತನೆಗಳಲ್ಲಿ ಏನಾದರೂ ವ್ಯತ್ಯಾಸ ಅನ್ನಿಸ್ತು, ಮಾತುಗಳಲ್ಲಿ ಏನಾದರೂ ವ್ಯತ್ಯಾಸ ಅನ್ನಿಸ್ತು ಅಂದ್ರೆ ಆಗ ನಮ್ಮ ಮನಸ್ಸಿಗೆ ಆಘಾತ ಆಗ್ತದಲ್ಲ, ಅದನ್ನು ಕೂಡ ಭಾವನೆಗಳಿಗೆ ಪೆಟ್ಟಾಕದಂಗೆ. ಆ ಸಂದರ್ಭದಲ್ಲಿ ಕೂಡ ಆ ವ್ಯಕ್ತಿ ತಪ್ಪಲ್ಲ, ತಪ್ಪು ನಮ್ಮದು. ಯಾಕಂದ್ರೆ ನೋಡಿ ನಂಬಬೇಕಾದವ್ರು ನಾವು ನೋಡಲಾರ್ದೆ ಯಾವ ಮಾತು ಕೇಳಿ ನಂಬಿ ನಾವು, ಅದು ಕೂಡ ತಪ್ಪು ನಮ್ಮದೇ. ಈ ಎರಡು ಮತ್ತು ಮೂರನೇ ಪ್ರಸಂಗದಲ್ಲಿ ನಮ್ಮ ತಪ್ಪಿನಿಂದಾಗಿ ನಾವು ನೋವನ್ನು ಅನುಭವಿಸ್ತೀವಿ. ಆದ್ರೆ ಒಂದೇ ಪ್ರಸಂಗ ಅದಲ್ಲ, ಸಿಹಿ ಮಾತಾಡಿ ಮುತ್ತಿನಂತ ಮಾತಾಡಿ ಮೋಸಗೊಳಿಸುವಂತ ವ್ಯಕ್ತಿಗಳೇನದಾರಲ್ಲ, ಅದು ದೊಡ್ಡ ತಪ್ಪು. ಅಂತ ತಪ್ಪುಗಳನ್ನು ನಾವು ಮಾಡೋದು ಬೇಡ. ಯಾಕಂದ್ರೆ ಇತರರು ಮನಸ್ಸು ಕೂಡ ಹೂವಿನಷ್ಟು ಕೋಮಲವಾದ ಹೂವನ್ನು ಕಿತ್ತು ಎಸೆದು ತುಳಿದಾಕುವ ಕೆಲಸ ನಮ್ಮಿಂದ ಆಗೋದು ಬೇಡ. ಅಂತ ಕಾರ್ಯ ಮಾಡೋದು ಪಾಪದ ಕೆಲಸ, ಅದು ಬೇಡವೇ ಬೇಡ. ಇಂಥ ಕೆಲಸ ಮಾಡೋದು ಬೇಡ. ಬೇರೆಯವರನ್ನು ಕೂಡ ನಮ್ಮ ಭಾವನೆಗಳ ಜೊತೆ ಆಟ ಆಡಕ್ಕೆ ನಾವು ಬಿಡೋದು ಬೇಡ. ಅದರಲ್ಲಿ ಕೂಡ ಎಚ್ಚರಿಕೆ ವಹಿಸ್ಬೇಕು ನಾವು. ಎಚ್ಚರಿಕೆ ವಹಿಸಿದ್ರೆ ನಮ್ಮ ಮನಸ್ಸು ಖುಷಿಯಾಗಿರ್ತದೆ ಅಷ್ಟೇ, ಇಲ್ಲಾಂದ್ರೆ ನೋವನ್ನು ನಾವು ಅನುಭವಿಸ್ತೀವಿ ಅಷ್ಟೇ. ಮಾಡಿದ್ದು ನೋವು ಮಾರೆ, ಬೇರೆಯವರನ್ನು ನಾವು ನಂಬೋದೇವಂದ್ರೆ ನಾವು ನೋವು ಅನುಭವಿಸ್ತೇವೆ. ಆ ಸಂದರ್ಭದಲ್ಲಿ ನಾವು ಎಚ್ಚರದಿಂದಿರಬೇಕು. ಧನ್ಯವಾದಗಳು.